ನಮಸ್ಕಾರ ಎಲ್ಲರಿಗೂ. ನಾವು ಕೊಪ್ಪಳ ತಾಲೂಕಿನ ಗಿಣಿಗೇರಿ ಗ್ರಾಮದ ಬೈಪಾಸ್ನಲ್ಲಿದ್ದೇವೆ. ಈ ಬೈಪಾಸ್ನಲ್ಲಿ ಏನು ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ ಅಧಿಕಾರಿಗಳು ಇರ್ಬೋದು, ಎಲ್ಲ ಸಂಬಂಧಪಟ್ಟ ಏನು ಅದು ಏಜೆನ್ಸಿ ಇರ್ಬೋದು, ರಾತ್ರಿ ಸಮಯದಲ್ಲಿ ವಿದ್ಯುತ್ ಇರುವುದಿಲ್ಲ. ಅಲ್ಲಿ ನೋಡಿದ್ರೆ ಲೂಟಿ ಮಾಡ್ತಾ ಇದ್ದಾರೆ ಟೋಲ್ ಗೇಟ್ನಲ್ಲಿ. ಎಲ್ಲರ ಒಂದು ವಾಹನದ ಹತ್ರ ಸುಮಾರು ಹಣ ಸಂಗ್ರಹ ಮಾಡಿ, ಅನೇಕ ವಾಹನಗಳ ಹತ್ರ ಅಮೌಂಟ್ ಹಣ ಸಂಗ್ರಹ ಮಾಡಿ ಲೂಟಿ ಮಾಡ್ತಂತ ಟೋಲ್ ಗೇಟ್ನಲ್ಲಿ ಹಣ ಎತ್ತಿ, ಈ ಒಂದು ಬ್ರಿಡ್ಜಲ್ಲಿ ಯಾವುದೇ ರಾತ್ರಿ ಸಮಯದಲ್ಲಿ ಸರಿಯಾಗಿ ವಿದ್ಯುತ್ ವ್ಯವಸ್ಥೆ ಇರುವುದಿಲ್ಲ. ಆಮೇಲೆ ರಾತ್ರಿ ಸಮಯದಲ್ಲಿ ಅನೇಕರು ಇಲ್ಲಿ ಕೆಲಸಕ್ಕೆ ಹೋಗ್ತಾರೆ. ಕೈಗಾರಿಕೆ ವಲಯ ಆಗಿರುವುದರಿಂದ ಕೆಲಸಕ್ಕೆ ಹೋಗ್ತಿರ್ತಕ್ಕಂಥ ಅನೇಕ ಕಾರ್ಮಿಕರಿಗೆ ತೊಂದರೆಗಳಾಗ್ತಾ ಇದ್ದಾವೆ. ಸುಮಾರುಗಳು ಇಲ್ಲಿ ರಸ್ತೆ ಅಪಘಾತಗಳು ಕೂಡ ಆಗಿದ್ದಾವೆ. ಅಪಘಾತಗಳು ಆಗಿದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಸರಿಯಾದ ವಿದ್ಯುತ್ ವ್ಯವಸ್ಥೆ ಮಾಡ್ತಾ ಇಲ್ಲ. ಆಮೇಲೆ ಟೋಲ್ ಗೇಟ್ನವರು ಈ ರೋಡ್ ಇರ್ಬೋದು, ಅದು ಕಾನೂನು ಪ್ರಕಾರ ಟೋಲ್ ಗೇಟ್ನವರು ಯಾವುದೇ ಒಂದು ಸಣ್ಣ ಹಳ್ಳು ಕೂಡ ಇರಬಾರ್ದು ರಸ್ತೆಯಲ್ಲಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ರಸ್ತೆಯಲ್ಲಿ ಹಳ್ಳು ಧೂಳುಗಳು ಇರ್ತವೆ. ಯಾವುದೇ ರೀತಿಯಿಂದ ಕ್ರಮ ಕೈಗೊಳ್ತಾ ಇಲ್ಲ. ನಮ್ಮ ಸಂಘಟನೆಯಿಂದ ಈ ಒಂದು ಸಾಮಾಜಿಕ ಜಾಲತಾಣ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ. ಈ ಒಂದು ಸಮಸ್ಯೆ ಪರಿಹಾರ ಆಗದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ. ಈ ಒಂದು ಕುರಿತು ಇಲ್ಲೇ ಸ್ಥಳೀಯವಾಗಿ ಇಲ್ಲೇ ಒಂದು ವಾಸವಾಗಿರ್ತಕ್ಕಂಥ ನಮ್ಮ ರೆಡ್ಡಿ ಅಣ್ಣವರು ಒಂದು ಅನಿಸಿಕೆ ಹೇಳ್ತಾರೆ.
ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂಥ ರಾಜಕಾರಣಿಗಳು ಬೇಜವಾಬ್ದಾರಿಲಿಂದ ಈ ರೋಡನ್ನು ಕ್ಲೀನ್ ಮಾಡಿಸಲಾರ್ದೆ, ಸರಿಯಾದ ವ್ಯವಸ್ಥೆ ಇರಲಾರ್ದಿಂದ ಕಾರಣಕ್ಕೆ ಇದು ಬೇಜವಾಬ್ದಾರಿಲಿಂದ ನಡ್ತಾ ಇದ್ದಾರೆ. ಇದಕ್ಕೆ ಯಾರಿಗೆ ಹೇಳಿದ್ರು ನಮಗೆ ಸಂಬಂಧ ಇಲ್ಲ ಅಂತಂದು ಹೇಳ್ತಿದ್ದಾರೆ. ಅದಕ್ಕೆ ಅಧಿಕಾರಿಗಳು ನಮಗೆ ಸಂಬಂಧ ಬರಲ್ಲ ಅಂತ ಹೇಳ್ತಿದ್ದಾರೆ. ಇದು ಟೆಂಡರ್ ಆಗಿದೆ, ಕಾಂಟ್ರಾಕ್ಟರ್ ಥ್ರೂ ಇದನ್ನ 4 ವರ್ಷ ಮೇಂಟೆನೆನ್ಸ್ ಇದೆ. ಇದರ ಟೋಲ್ಗೇಟಾಗಿ ದುಡ್ಡು ಎತ್ತಾ ಇದ್ದಾರೆ. ಆದ್ರೆ ಅವರು ಯಾವುದೇ ಕಾರಣಕ್ಕೆ ಇದು ರೋಡ್ ಬೇಜವಾಬ್ದಾರಿಲಿಂದ ಒಟ್ಟು ಕ್ಲೀನಿಂಗ್ ಮಾಡ್ತಾ ಇಲ್ಲ. ಇದಕ್ಕೆ 6 ತಿಂಗಳಿಂದ ಆಯ್ತು, ಸತತ ಕರೆಂಟೇ ಇಲ್ಲ ಇದಕ್ಕೆ A to Z.